ವಿಶ್ವಗುರು ಮಹಾಮಾನವತಾವಾದಿ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸುತ್ತಾ, ಮಹಾಮಹಿಮರು, ಬಯಲುಕಾಯಿ ಸಿದ್ಧರು, ಶೂನ್ಯ ಪೀಠಾಧ್ಯಕ್ಷರೂ ಆದಂತಹ ಅಲ್ಲಮಪ್ರಭುದೇವರನ್ನು, ಚಿನ್ಮಯ ಜ್ಞಾನಿ ಶಟಸ್ಥಲ ಚಕ್ರವರ್ತಿ ಚನ್ನಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಸ್ಮರಿಸಿ ಸೇರಿರುವ ಎಲ್ಲ ಸದ್ಭಕ್ತ ಬಂಧುಗಳೇ, ತಾಯಂದಿರೇ ಮತ್ತು ಎಲ್ಲ ಪೂಜ್ಯರೇ, ತಮಗೆಲ್ಲರಿಗೂ ಶರಣು ಶರಣ. ನಿನ್ನಿನ ದಿವಸ ಉಪವಾಸದ ಮಹತ್ವ ಮತ್ತು ಉಪವಾಸದ ಅರ್ಥ ಎರಡು ತಿಳ್ಕೊಂಡಿದ್ದೀರ. ಉಪವಾಸ ಅಂದರೆ ಏನು ಅಂತ ಕೇಳಿದರೆ ಸುಮ್ಮನೆ ಮಾ ಹೇಳಿದರೆ ಈಗಿನ ಹುಡುಗರು ಒಪ್ಪೋದಿಲ್ಲ. ಮತ್ತು ಹೇಗೋ ದೇವ್ರಿಗೋಸ್ಕರ ಮಾಡ್ರಿ ಅಂದರೆ ಹುಡುಗರು ಮಾಡೋದಿಲ್ಲ. ಇನ್ಮೇಲೆ ನೀವು ಅಷ್ಟೇ ದೇವರಿಗಾಗಿ ಉಪವಾಸ ಮಾಡಬೇಡಿ, ದೇವರಿಗಾಗಿ ಉಪವಾಸ ಮಾಡಬೇಡಿ, ದೇವರಿಗಾಗಿ ಹಬ್ಬ ಮಾಡಿ, ದೇವರಿಗಾಗಿ ಪಟಾಕಿ ಹೊಡೀರಿ, ಗೊತ್ತಾಯ್ತಾ? ದೇವರಿಗಾಗಿ ಏನು ಬೇಕಾದ್ ಮಾಡಿರಿ, ಉಪವಾಸ ಮಾತ್ರ ದೇವರಿಗಾಗಿ ಮಾಡಬೇಡಿ, ತಿಳಿತಲ್ಲ? ದೇವರಿಗಾಗಿ ಉಪವಾಸ ಮಾಡಬಾರ್ದು. ಉಪವಾಸ ಮಾಡಿದರೆ ದೇವರು ಒಲಿಯಲ್ಲ. ಒಂದು ವೇಳೆ ಉಪವಾಸ ಮಾಡಿದರೆ ದೇವರು ಒಲಿಯೋದಾಗಿದ್ದರೆ, ಬಡತನದಿಂದ ಬಳಲ್ತಾ ಇರ್ತಕ್ಕಂಥ, ಊಟಕ್ಕೆ ಗತಿ ಇಲ್ಲದೆ ಇರ್ತಕ್ಕಂಥ ಕೆಲವು ದೇಶಗಳಿದ್ದಾವೆ, ಆಫ್ರಿಕನ್ ಕಂಟ್ರೀಸ್, ಆಫ್ರಿಕಾದ ದೇಶಗಳು, ಇಥಿಯೋಪಿಯಾ, ಸುಡಾನ್, ಘಾನಾ, ಇಂಥ ಕೆಲವು ದೇಶಗಳಿದ್ದಾವೆ. ಅಲ್ಲಿ ಜನಕ್ಕೆ ಅನ್ನಕ್ಕೆ ಕಷ್ಟ, ಅವ್ರಿಗೆ ದೇವರು ಒಲಿಬೇಕಾಗಿತ್ತಲ್ಲ? ಖಂಡಿತ ಅಲ್ಲ. ಹಸಿವಿನಿಂದ ಬಳಲಿದ್ರೆ ದೇವರು ಒಲಿಯಲ್ಲ. ಸ್ವಾಮಿ ವಿವೇಕಾನಂದರು ಗಟ್ಟಿಯಾಗಿ ಘೋಷಿಸಿದರು, ಹಸಿದ ಹೊಟ್ಟೆಯ ಮುಂದೆ ಅಧ್ಯಾತ್ಮ ಹೇಳಬೇಡಿ. ಅಂದರೆ ಹಸಿದ ಹೊಟ್ಟೆಗೆ ಮೊದಲು ಊಟ ಕೊಡಿ. ಅಮೆರಿಕದಲ್ಲೂ ಅವ್ರು ಹೇಳ್ತಾರೆ, ನಾನು ಭಾರತದಲ್ಲಿ ಅಧ್ಯಾತ್ಮ ಪ್ರಸಾರ ಮಾಡೋ ಅಗತ್ಯ ಇಲ್ಲ, ಭಾರತೀಯರಿಗೆ ಊಟ ಬೇಕು, ಬಟ್ಟೆ ಬೇಕು, ದರಿದ್ರತೆಗೆ ನಿವಾರಣೆಗೆ ಕಾಯಕ ಬೇಕು, ಕೆಲಸ ಬೇಕು.
ಹಾಗಾದರೆ ಅಧ್ಯಾತ್ಮ, ದೇವರು, ಧರ್ಮ ಸಮೃದ್ಧವಾಗಿ ಬದುಕುವವರಿಗೆ, ಮತ್ತು ಎಲ್ಲಿ ಸಮೃದ್ಧತೆ ಇರ್ತದೋ ಅಲ್ಲೇ ಧರ್ಮ ಹುಟ್ಟೋದು. ಬಡತನದಲ್ಲಿ ಧರ್ಮ ಹುಟ್ಟೋದಿಲ್ಲ. ಬಡತನದಲ್ಲಿ ಹೊಟ್ಟೆ ಚಿಂತೆ ಇರ್ತದೆ, ಬಟ್ಟೆ ಚಿಂತೆ ಇರ್ತದೆ. ಹೇಳಿದಾರಲ್ಲ ನಿಮ್ಮ ಅಂಬಿಗರ ಚೌಡಯ್ಯನವರು, ಬಡತನಕ್ಕೆ ಮತ್ತು ಇನ್ನೇನು ಮುಂದಿನ ನಾನು ಹೇಳೋದೇ ಬೇಡ. ಅದಕ್ಕೆ ಬಡತನ ಇದ್ದರೆ, ಉಪವಾಸ ಇದ್ದರೆ ಅಥವಾ ಹಸ್ಕೊಂಡಿದ್ರೆ ದೇವರು ಒಲಿಯೋದಿಲ್ಲ. ಹಸಿವಿನಿಂದ ಬಳಲೋದು ಬೇರೆ, ಉಪವಾಸ ಬೇರೆ. ಈಗ ಕೆಲವ್ರದ್ದೆಲ್ಲ ಇವತ್ತು ಏಳನೇ ದಿವಸ. ನೀವ್ಯಾರಾದರೂ ಬಳಲ್ತಾ ಇದ್ದೀರಾ, ಒದ್ದಾಡ್ತಾ ಇದ್ದೀರಾ? ನೋಡ್ರಿ, ನಮ್ಮ ಹಾಲಮ್ಮ ತಾಯಿಯವರು ಬಂದಿದ್ದಾರೆ. ನಿಮಗೆಲ್ಲ ಪರಿಚಯ ಇದ್ದಾರಲ್ಲ ಹಾಲಮ್ಮ ತಾಯಿಯವರು, ಮಾಜಿ ಟೀಚರ್ ಅವರು. ಅವರಿಗೆ ಅವ್ರ ಮುಖ ನೋಡ್ರಿ, ಇವಾಗ ಏಳನೇ ದಿವಸ ಅವ್ರದ್ದು. ಇವತ್ತು ಏಳು ದಿವಸದಿಂದ ಒಂದು ಅಗಳ ಅನ್ನ ಉಂಡಿಲ್ಲ, ಒಂದು ರೊಟ್ಟಿ ಉಂಡಿಲ್ಲ, ಬೇಯಿಸಿಲ್ಲ ಅವರಲ್ಲಿ. ಪ್ರಾಯಶಃ ಅವರೇನು ಗ್ಯಾಸೇ ಹಚ್ಚಿಲ್ಲ ಅಂತ ಕಾಣುತ್ತೆ. ಅಂಥದ್ರಲ್ಲಿ ಎಷ್ಟು ಖುಷಿ ಖುಷಿಯಾಗಿದ್ದಾರೆ, ಪ್ರವಚನಕ್ಕೆ ಬರ್ತಾರೆ. ಅಂದರೆ ಅರವತ್ತೈದು ವರ್ಷ ಅವ್ರಿಗೆ ಇವಾಗ, ಅರವತ್ತೈದು ಅರವತ್ತಾರು ವರ್ಷ. ಮತ್ತು ನೀವು ತಿಳ್ಕೊಬೇಕು, ವಯಸ್ಸಾದ ಮೇಲೆ ಉಪವಾಸ ಮಾಡೋದು ಸುಲಭ ಯುವಕರಿಗಿಂತ. ಯುವಕರು ಹುಡುಗರಿಗೂ ಮಾಡ್ಬೋದು, ಅದು ಮಾಡಿಸೋ ಪದ್ಧತಿ ಗೊತ್ತಿದ್ದರೆ ಅವ್ರಿಗೂ ಮಾಡಿಸ್ಬೋದು. ಆದರೆ ನಿಜವಾಗಿ ಉಪವಾಸ ಮಾಡ್ತಕ್ಕಂಥ ಸುಲಭ ಆಗೋದು, ಉಪವಾಸ ಉಪವಾಸ ಮಾಡೋದು ಸುಲಭ ಆಗೋದು ಯಾರಿಗಪ್ಪ ಅಂತಂದರೆ ವಯಸ್ಸಾದವ್ರಿಗೆ, ಕಾಯಿಲೆ ಇದ್ದಂಥವ್ರಿಗೆ. ಯಾಕೆಂದರೆ ಕಾಯಿಲೆಯಿಂದ ಬಳಲ್ಬಿಟ್ಟಿರ್ತಾರೆ ಅವರು. ಈಗ ನಾವು ಅವರಿಗೆ ಉಪವಾಸ ಮಾರ್ಗ ತೋರಿಸಿದರೆ ಬಹಳ ಸಂತೋಷ ಪಡ್ತಾರೆ. ಅಂದರೆ ಉಪವಾಸವನ್ನು ಯಾರು ಬೇಕಾದರೂ ಮಾಡಬಹುದು. ಮತ್ತು ಉಪವಾಸದ ಇತಿಹಾಸದ ಬಗ್ಗೆ ತಿಳ್ಕೊಬೇಕು ನೀವು. ಕೆಲವರೆಲ್ಲ ನನ್ನ ಪ್ರವಚನ ಕೇಳಿದಾಗ ನನಗೊಂದು ಪ್ರಶ್ನೆ ಕೇಳ್ತಾರೆ, ಜಿಜ್ಞಾಸುಗಳು, ಶಿಕ್ಷಕರು, ಉಪನ್ಯಾಸಕರು, ಅಪ್ಪವ್ರು ನೀವೇನು ಓದಿದ್ದೀರಿ ಅಂತ ಕೇಳ್ತಾರೆ. ನಾನು ಹೇಳ್ತೀನಿ, ಸತ್ಯ ಹೇಳ್ಬೇಕಲ್ಲ, ಮತ್ತೆ ಸುಳ್ಳು ಹೇಳಂಗಿಲ್ಲ. ಪಿ ಯು ಸಿ ಓದಿದ್ದೀನಿ. ಪಿ ಯು ಸಿ ನೀವೇನೋ ಪಿ ಎಚ್ ಡಿ ಮಾಡಿದ್ದೀರೇನೋ ಅಂದ್ಕೊಂಡಿದ್ವಿ ನಾವು. ಮಾಡಿದ್ರೆ ಉಪವಾಸದ ಬಗ್ಗೆನೇ ಪಿ ಎಚ್ ಡಿ ಮಾಡಬೇಕಾಗಿತ್ತು, ಹೋದಾಗಿತ್ತು. ಸರ್ಕಾರದವ್ರು ನನಗೆ ಅವಕಾಶ ಕೊಟ್ಟಿಲ್ಲ. ಯಾಕಂದರೆ ಎಮ್ ಎ ಅಥವಾ M S C, M com ಆದವರೇ P H D ಮಾಡಬೇಕಂತೆ, ಮತ್ತು ನಮಗೆ ಪಿ ಎಚ್ ಡಿಗೆ ಅವಕಾಶ ಕೊಡಲ್ಲ. ಒಂದು ಮಾಡಿದರೆ ಉಪವಾಸದ ಬಗ್ಗೆ ಅಥವಾ ಶರಣರ ವಚನಗಳಲ್ಲಿ ಆರೋಗ್ಯ, ಆರೋಗ್ಯಾಮೃತ ಅದನ್ನೇ ಮಾಡ್ಬೋದಾಗಿತ್ತು. ಈಗ ಇನ್ನೊಂದು ಪಿ ಎಚ್ ಡಿ ಮಾಡ್ಬೋದಾಗಿತ್ತು. ಮೂರು ಪಿ ಎಚ್ ಡಿ ಮಾಡೋಷ್ಟು ಪುಸ್ತಕ ಬರ್ತದೆ ಅದು. ಈಗೇನು ವಚನಾಂಕಿತಗಳ ವೈಶಿಷ್ಟ್ಯ ಮತ್ತು ವೈವಿಧ್ಯ ಬರ್ತದಲ್ಲ, ಇನ್ನೂರ ಐವತ್ತೆರಡು ಜನ ಶರಣರದ್ದು. ಈಗ ಇಪ್ಪತ್ತೊಂದನೇ ತಾರೀಕು ಬಿಡುಗಡೆ ಆಗೋ ಪುಸ್ತಕದಲ್ಲಿ ಮೂವತ್ತೇಳು ಜನ ಶರಣರದ್ದಿದೆ, ಶರಣ ಶರಣೆಯರದು ಕೂಡಿ ಒಂಬತ್ತು ಜನ ದಂಪತಿಗಳದಿದೆ, ಸತಿಪತಿಗಳದ್ದು.
ಏನ್ರಮ್ಮ ತಾಯಂದ್ರೆ, ಸತಿಪತಿಗಳ ವಚನಾಂಕಿತಗಳೇ ಒಂಬತ್ತು ಜೋಡಿಗಳು ಸಿಕ್ಕಿದಾವೆ. ಅಷ್ಟು ಜನರದ್ದು ಒಂದೊಂದು ಅಧ್ಯಾಯ ಮಾಡಿದ್ದೀನಿ, ಒಂಬತ್ತು ಅಧ್ಯಾಯ ಇದೆ. ಇನ್ನು ಇದರಲ್ಲಿ ಪಿ ಎಚ್ ಡಿ ಮಾಡ್ಬೋದಾಗಿತ್ತು, ನನಗೆ ಅವಕಾಶ ಕೊಡಲ್ಲ, ಪರವಾಗಿಲ್ಲ. ನನ್ನ ಯೂನಿವರ್ಸಿಟಿ ಅಂದರೆ ಇಡೀ ಕರ್ನಾಟಕವೇ ನನ್ನ ಯೂನಿವರ್ಸಿಟಿ, ಗೊತ್ತಾಯ್ತಲ್ಲ? ಕರ್ನಾಟಕ ಯೂನಿವರ್ಸಿಟಿಗೆ ಧಾರವಾಡದ್ದಲ್ಲ ನಂದು, ಇಡೀ ಕರ್ನಾಟಕನೇ ವಿಶ್ವವಿದ್ಯಾಲಯ. ಕನ್ನಡವೇ ನನ್ನ ಭಾಷೆ, ಕರ್ನಾಟಕವೇ ನನ್ನ ವಿಶ್ವವಿದ್ಯಾಲಯ. ಇನ್ನು ನೀವೆಲ್ಲರೂ ನನಗೆ ಪ್ರೊಫೆಸರ್ಗಳು, ರೀಡರ್ಗಳು, ಪಿ ಎಚ್ ಡಿ ಕೊಡೋರು, ಅವಾರ್ಡ್ ಕೊಡೋರು, ನೀವೆಲ್ಲರೂ ಕೇಳೋಕ್ಕೇನು ಕೂತಿದ್ದೀರಲ್ಲ, ಎಲ್ಲರೂ ನೀವೇ, ಗೊತ್ತಾಯ್ತಲ್ವ? ಆದ್ದರಿಂದ ಏನು ಪಿ ಎಚ್ ಡಿ ಮಾಡೋದು ಕೊರತೆ ಏನು ಅನಿಸಿಲ್ಲ ನನಗೆ. ಇದು ಉಪವಾಸದ ಇತಿಹಾಸದ ಬಗ್ಗೆ ನಾನು ಹೇಳಿದ ಮೇಲೆ ಇಷ್ಟು ಸಂತೋಷ ಪಡ್ತಾರೆ ಜನ. ಎಂಥ ಉಪವಾಸ ಮಾಡಲಾರ್ದವ್ರು ಎಂದೆಂದೂ ಉಪವಾಸದ ಬಗ್ಗೆ ಬೈಯೋರು, ನಾವು ಒಂದು ದಿವಸನೂ ಉಪವಾಸ ಮಾಡಿಲ್ಲ ಅನ್ನೋರು ಉಪವಾಸ ಮಾಡ್ತಾಯಿದ್ದಾರೆ ಇವಾಗ ನಿಮ್ಮೂರಲ್ಲೇ. ಉಪವಾಸ ಅಲ್ಲ ಇದು ನಿಜವಾಗಿ, ಚೇಂಜ್ ಆಫ್ ಫುಡ್, ಆಹಾರದ ಬದಲಾವಣೆ. ಯಾಕಂದರೆ ಹಸಿವಿನಿಂದ ಬಳಲೋದಲ್ಲ ಅಂತ ನಾನು ಮುಂಚೆನೇ ಹೇಳ್ಬಿಟ್ಟಿದ್ದೀನಿ. ಮತ್ತು ದೇವರಿಗಾಗಿ ಮಾಡೋದು ಅಲ್ಲ, ಹಸಿವಿನಿಂದ ಬಳಲೋದು ಅಲ್ಲ, ಇದು ದೇವರಿಗಾಗಿ ಮಾಡೋದು ಅಲ್ಲ. ಇದು ಯಾವುದಕ್ಕೋಸ್ಕರ ಉಪವಾಸ? ಇದು ಯಾವುದಕ್ಕೋಸ್ಕರ? ಯಾರಿಗಾಗಿ? ಅಥವಾ ಬಸವಾನಂದ ಸ್ವಾಮೀಜಿಗಾಗಿ ಅಲ್ಲ, ನಿಮಗಾಗಿ, ನಿಮ್ಮ ಆರೋಗ್ಯ ಕಾಪಾಡಿಕೊಳ್ಳುವುದಕ್ಕಾಗಿ, ಹೊಸ ಆರೋಗ್ಯ ಪಡೆಯುವುದಕ್ಕಾಗಿ, ರೋಗ ನಿವಾರಣೆಗಾಗಿ ಉಪವಾಸ ಇದು.